ಸೊ ಮುಖ್ಯವಾಗಿ ಈಗ ಬಹಳಷ್ಟು ಜನ ಹುಡುಗರು ಇಲ್ಲಿ ಎದ್ದೆದ್ದು ಹೋಗ್ತಾ ಇದ್ದೀರಾ. ಸೊ ಈಗ ಎದ್ದು ಹೋಗುವಾಗ ನಮ್ಗೆ ಸಹಜವಾಗಿ ಕಾಡೋ ಪ್ರಶ್ನೆ ಒಂದ್ ನಾಲ್ಕು ಕಾರಣಗಳಿರ್ಬೋದು. ಒಂದು, ಇಲ್ಲಿ ಮಾತಾಡ್ತಾ ಇರೋದು ನಿಮ್ಮ ವಿರುದ್ಧವಾಗಿ ಮಾತಾಡ್ತಿದ್ದೀವಿ, ಅಥವಾ ನಿಮಗೆ ನಾವು ಮಾತಾಡೋದು ನಿಮ್ಮ ಒಂದು ಪರ್ಸನಾಲಿಟಿ ಅಥವಾ ನಿಮ್ಮ ಬಿಹೇವಿಯರ್ಗೆ ವಿರುದ್ಧ ಇದೆ ಅಂತ ಕೇಳಿಸ್ಕೊಳಕ್ ಇಷ್ಟ ಇದ್ದಾಗ ಕೆಲವರು ಎದ್ದು ಹೋಗ್ಬೇಕು ಅನ್ಸುತ್ತೆ. ಎರಡನೇ ಕಾರಣ ರೆಸ್ಟ್ ರೂಮ್ಗೆ ಹೋಗ್ಬೇಕು ಅಂತ ಹೋಗೋರು ಇರ್ಬೋದು. ಮೂರನೇ ಕಾರಣ ಮಧ್ಯದಲ್ಲಿ ಮತ್ತೆ ಏನಾದ್ರು ವ್ಯಸನ ಮಾಡ್ಕೊಂಡು ಬರೋಕೆ ಏನಾದ್ರು ಹೋಗ್ತಾ ಇರ್ಬೋದು. ಏನಾದ್ರು ಕಾರಣ ಇರ್ಬೋದಾ? ಇದೇ ಗ್ಯಾಪಲ್ಲಿ ಒಂದೇನಾದ್ರು ತಂಬಾಕು ತಗೊಂಡು ಅಥವಾ ಒಂದು ಪಫ್ ತಗೊಂಡು ಬರೋಣ ಅಂತ ಹೋಗ್ಬೋದಾ? ಇಲ್ಲ. ಈಗ ಅಡಿಕ್ಷನ್, ಚಟ ಅಂತ ನಾವು ಕರಿತೀವಿ. ಚಟದಲ್ಲಿ ಹಲವಾರು ವಿಧಾನಗಳು. ಒಂದು ಮೆಡಿಕೇಶನ್ ಅಥವಾ ಪ್ರಿಸ್ಕ್ರೈಬ್ ಮೆಡಿಕೇಶನ್, ಅದ್ರ ಬಗ್ಗೆ ಒಂದು ಅಡಿಕ್ಷನ್ ಇರ್ಬೋದು, ಟೊಬ್ಯಾಕೊ ಅಡಿಕ್ಷನ್ ಇರ್ಬೋದು, ಆಲ್ಕೋಹಾಲ್ ಅಡಿಕ್ಷನ್ ಇರ್ಬೋದು, ಅಥವಾ ಕೆಲವು ಟೈಮ್ ನಾವು ಗ್ಲೂ ಸ್ನಿಫಿಂಗ್ ಅಂತ ಕರಿತೀವಿ, ಗೃಹ ಬಳಕೆಯಲ್ಲಿ ಉಪಯೋಗಿಸುವಂತ. ಅದೇ ತರ ಇಲಿಸಿಟ್ ಡ್ರಗ್ಸ್ ಅಂತ ನಾವು ಕರಿತೀವಿ, ಅಂದ್ರೆ ಕಾನೂನು ಬಾಹಿರ ಮಾದಕ ವಸ್ತುಗಳು, ಅಂದ್ರೆ ಯೂಸ್ ಡಿಸ್ಪೈಟ್ ಆರ್. ಮಾದಕ ವಸ್ತುವಿಂದ ಸಮಸ್ಯೆ ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ, ಸಮಸ್ಯೆ ಇದ್ರೂ ಕೂಡ ಮಾದಕ ವಸ್ತುವಿಂದ ಹೊರಗೆ ಬರಕ್ ಆಗ್ತಿರಲ್ಲ. ಮಾದಕ ವಸ್ತು ತಗೊಂಡು ಲಿವರ್ ಎಲ್ಲ ಡ್ಯಾಮೇಜ್ ಆಗಿ ಅಥವಾ ಕ್ಯಾನ್ಸರ್ ಆಗ್ತಾ ಇದೆ ಅಥವಾ ಬೇರೆ ಹಾರ್ಟ್ ಸಮಸ್ಯೆ ಆಗ್ತಿದೆ, ಈಗ ಮಾದಕ ವಸ್ತು ಸ್ಟಾಪ್ ಮಾಡ್ಲೇಬೇಕು ಅಂತ ವೈದ್ಯರು ಹೇಳಿದ್ರು ಕೂಡ ಇವ್ರಿಗೆ ಇದರಿಂದ ಹೊರಗೆ ಬರಕ್ಕೆ ಬಿಡಕ್ ಆಗ್ತಾ ಇರಲ್ಲ. ಅದೇ ತರ ಸೊ ಮಾದಕ ವಸ್ತುವಿಂದ ಫ್ಯಾಮಿಲಿಯಲ್ಲಿ ಸಮಸ್ಯೆ ಆಗಿರುತ್ತೆ, ಸೊ ಗಂಡ ಹೆಂಡತಿ ಜಗಳ ಆಗಿರುತ್ತೆ, ಹೆಂಡತಿ ಮಾದಕ ವಸ್ತು ಬಿಟ್ಟಷ್ಟೇ ಮನೆಗೆ ವಾಪಸ್ ಬರೋದಂತ ಹೇಳಿ ಹೋಗಿರ್ತಾಳೆ. ಸೊ ಇವ್ರಿಗೂ ಗೊತ್ತು ಮಾದಕ ವಸ್ತು ಬಿಟ್ಟಷ್ಟೇ ಹೆಂಡತಿ ಬರ್ತಾಳೆ ಅಂತ, ಎಷ್ಟೇ ಮಾಡಿದ್ರು ಮತ್ತೆ ಆಲ್ಕೋಹಾಲ್ ಇಂದ ಹೊರಗೆ ಬರಕ್ ಆಗ್ತಿರಲ್ಲ. ಹಾಗೆ ಸಿಕ್ಸ್ ಪ್ರಾಪರ್ಟಿ ವಿಡ್ರಾಲ್ ಅಂತ ಹೇಳಿ, ಈ ಮಾದಕ ವಸ್ತು ತಗೊಂಡು ಬಿಡ್ತಿದ್ದಾಗಲೇ ದೇಹದಲ್ಲಿ ರಿಯಾಕ್ಷನ್ ಸ್ಟಾರ್ಟ್ ಆಗುತ್ತೆ. ಈಗ ಉದಾಹರಣೆಗೆ ಆಲ್ಕೋಹಾಲ್, ಆಲ್ಕೋಹಾಲ್ ಏನ್ ಮಾಡುತ್ತೆ, ನಮ್ಮ ಬ್ರೈನ್ ಅನ್ನ ಸ್ಪ್ರಿಂಗ್ ತರ ಸಪ್ರೆಸ್ ಮಾಡಿಟ್ಟಿರುತ್ತೆ. ಈಗ ಸ್ಪ್ರಿಂಗ್ ನ ಒತ್ತಿರೋದನ್ನ ಬಿಟ್ರೆ ಏನಾಗುತ್ತೆ, ಜೋರಾಗಿ ಕುಡಿಯುತ್ತೆ. ಅದೇ ತರ ಬಹಳ ಜಾಸ್ತಿ ದಿನದಿಂದ ಕುಡಿಯೋರು, ಜಾಸ್ತಿ ಪ್ರಮಾಣ ಕುಡಿಯೋರು ಬಿಡ್ತಿದ್ದಂಗ್ಲೇ ಬ್ರೈನ್ ಅಲ್ಲಿ ಸ್ಪ್ರಿಂಗ್ ತರ ರಿಯಾಕ್ಷನ್ ಸ್ಟಾರ್ಟ್ ಆಗುತ್ತೆ. ಆ ರಿಯಾಕ್ಷನ್ ಇಂದ ಏನಾಗುತ್ತೆ, ಕೆಲವರಿಗೆ ಸಣ್ಣ ರಿಯಾಕ್ಷನ್, ಕುಡಿಯೋದ್ ಬಿಟ್ಟು ಸಿಕ್ಸ್ ಅವರ್ಸ್ಗೆ ಕೈ ವೈಬ್ರೇಷನ್ ಆಗೋದು, ಎದೆ ಜೋರಾಗಿ ಬಡ್ಕೊಳ್ಳೋದು, ತಲೆನೋವು ಬರೋದು, ನಿದ್ದೆ ಬರಲ್ಲ, ಸಿಟ್ಟು, ಕೋಪ, ಈ ತರ ರಿಯಾಕ್ಷನ್ ಸ್ಟಾರ್ಟ್ ಆಗುತ್ತೆ. ಇದೇ ಕೆಲವರಿಗೆ ಕಾಂಪ್ಲಿಕೇಟೆಡ್ ರಿಯಾಕ್ಷನ್ ಆಗಿ ಕುಡಿಯೋದ್ ಬಿಟ್ಟು ಟೂ ಡೇಸ್ಗೆ ಫಿಟ್ಸ್ ಬರುತ್ತೆ. ಇನ್ ಕೆಲವ್ರಿಗೆ ಕುಡಿಯೋದ್ ಬಿಟ್ಟು ತ್ರೀ ಫೋರ್ ಡೇಸ್ಗೆ ಬುದ್ಧಿಭ್ರಮಣೆ ಆಗುತ್ತೆ. ಬುದ್ಧಿಭ್ರಮಣೆ ಅಂದ್ರೆ ಸೊ ಸನ್ ಡ್ರೌನಿಂಗ್ ಫಿನಾಮಿನ ಅಂತ ನಾವು ಕರಿತೀವಿ. ಬೆಳಗ್ಗೆ ಎಲ್ಲ ಚೆನ್ನಾಗಿರ್ತಾರೆ, ಸಂಜೆ ಆಗ್ತಾ ಆಗ್ತಾ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. ಕನ್ಫ್ಯೂಷನ್ ಇಂದ ಯಾವ ಜಾಗ ಗೊತ್ತಾಗಲ್ಲ, ಜನಗಳು ಯಾರು ಅಂತ ಗೊತ್ತಾಗಲ್ಲ, ಹಗಲು ರಾತ್ರಿ ಗೊತ್ತಾಗಲ್ಲ, ಕಣ್ಣಿಗೇನೋ ಚಿತ್ರಗಳು ಕಾಣೋ ತರ, ಕಿವಿಗೇನೋ ಧ್ವನಿಗಳು ಕೇಳೋ ತರ, ಲಿಲಿಪುಟಿನ್ ಹ್ಯಾಲುಸಿನೇಷನ್ ಅಂತ ನಾವು ಕರಿತೀವಿ. ಸಣ್ಣ ಸಣ್ಣ ವ್ಯಕ್ತಿಗಳ ತರ ಕಾಣೋದು, ಹುಳುಗಳ ತರ ಕಾಣೋದು, ಹುಳ ಬೆಡ್ಶೀಟಲ್ಲಿ ಓಡಾಡ್ತಿರೋ ತರ, ಏನೋ ಮುಟ್ಟಕ್ ಹೋಗೋದು, ಏನೋ ಸುತ್ತಕ್ ಹೋಗೋದು, ಸೊ ಬೆಡ್ ಕೆಳಗೆ ಬಗ್ಗಿ ಬಗ್ಗಿ ಹುಡ್ಕೋದು. ಸೊ ಇದು ಕಾಂಪ್ಲಿಕೇಟೆಡ್. ಇದು ಬಿಟ್ಟು ಇನ್ನು ಕೆಲವರಲ್ಲಿ ಬೇರೆ ಬೇರೆ ತರದ ಚಟಗಳಾಗತ್ತೆ. ಈಗ ಕೆಲವರು ಮಕ್ಕಳಲ್ಲಿ ಚಟ ಆಗೋದು ನೋಡಿದಿರಾ? ಮಕ್ಕಳಲ್ಲಿ, ಕಾಲೇಜ್ ಮಕ್ಕಳಲ್ಲಿ ಚಟ ಏನ್ ಚಟ ಇರ್ಬೋದು ಮಕ್ಕಳಲ್ಲಿ ನಾವು ಕಾಮನ್ ಆಗಿ ನೋಡೋದು? ಮೊಬೈಲ್ ಅಡಿಕ್ಷನ್, ಗೇಮಿಂಗ್ ಅಡಿಕ್ಷನ್, ಇದು ಕೂಡ ಒಂದು ಚಟ. ಇದು ಕೂಡ ಇದಕ್ಕೆ ನಾವು ಬಿಹೇವಿಯರಲ್ ಅಡಿಕ್ಷನ್ ಅಂತ ನಾವು ಕರಿತೀವಿ. ಸೊ ಈ ಮಾದಕ ವಸ್ತುಗಳ ಚಟ ಇದು ಏನಕ್ಕೆ ಸ್ಟಾರ್ಟ್ ಆಗುತ್ತೆ? ಕೆಲವು ಟೈಮ್ ಆಗ್ಲೇ ಹೇಳಿದಾಗ ಕ್ಯೂರಿಯಾಸಿಟಿ, ಈ ವಸ್ತು ತಗೊಂಡ್ರೆ ಏನಾಗತ್ತೆ ಅಂತ ಒಂದು ಕುತೂಹಲಕ್ಕೋಸ್ಕರ ಬಹಳ ಜನ ತಗೊಳ್ತಾರೆ. ಎರಡನೇ ಸಲ ಎರಡನೇ ಕಾರಣ ಪಿಯರ್ ಪ್ರೆಷರ್. ಒಬ್ಬ ಸ್ನೇಹಿತ ತಗೊಳ್ತಾ ಇರ್ತಾನೆ, ಅವನಿಗೆ ಕಂಪ್ನಿ ಬೇಕಿರುತ್ತೆ, ಹಂಗಾಗಿ ಇನ್ನೊಬ್ಬ ಫ್ರೆಂಡ್ಸಿಗೆ ಫೋರ್ಸ್ ಮಾಡ್ತಾನೆ, ನೀನು ನಂಗೆ ಕಂಪ್ನಿ ಕೊಡೋ, ನೀನು ಟ್ರೈ ಮಾಡು, ಪಿಯರ್ ಪ್ರೆಷರ್. ಮೂರನೇದು, ಸೊ ಒಂದು ಗುಂಪಿರುತ್ತೆ, ಈ ವ್ಯಕ್ತಿ ಆ ಗುಂಪಿನ ಸೇರ್ಬೇಕಾಗಿರುತ್ತೆ. ಆ ಗುಂಪನ್ನ ಸೇರ್ಬೇಕಾದ್ರೆ ಅವನು ಇಂಥ ಅಭ್ಯಾಸಗಳನ್ನ ಮಾಡಿದಾಗ ಮಾತ್ರ ಗುಂಪಿಗೆ ಸೇರ್ಲಿಕ್ಕೆ ಅವಕಾಶ ಇರುತ್ತೆ. ಆ ಗುಂಪಿಗೆ ಸೇರಕ್ಕೋಸ್ಕರ ಈ ರೀತಿ ಚಟಗಳನ್ನ ಸ್ಟಾರ್ಟ್ ಮಾಡ್ಬೋದು. ಹಾಗೆ ಮಿಮಿಕ್ರಿ, ಇಮಿಟೇಷನ್. ಸೊ ಯಾವ್ದೋ ಒಬ್ಬ ಸೆಲೆಬ್ರಿಟಿ ಈ ರೀತಿಲಿ ಮಾದಕ ವಸ್ತುಗಳನ್ನ ತಗೊಳ್ತಿರ್ತಾರೆ, ಎಷ್ಟೋ ಸಲ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಅವ್ರನ್ನ ನೋಡಿ ಇಮಿಟೇಷನ್ಗೋಸ್ಕರ ಮಾದಕ ವಸ್ತುಗಳನ್ನ ಸ್ಟಾರ್ಟ್ ಮಾಡೋದು. ಕೆಲವು ಪೇಷಂಟ್ ನಾನು ಕೇಳಿದಾಗ, ಸೊ ಸ್ಮೋಕಿಂಗ್ ಹೆಂಗ್ ಸ್ಟಾರ್ಟ್ ಆಯ್ತು ಅಂತ ಕೇಳಿದ್ರೆ ಅವ್ರು ಒಂದು ಕತೆ ಹೇಳ್ತಾರೆ. ಇಲ್ಲ ಸರ್, ನಾನು ಸಣ್ಣವನಿದ್ದಾಗ ಅಪ್ಪ ನಂಗೆ ಬೀಡಿ ಒಲೆಯಿಂದ ಹಚ್ಕೊಂಡ್ ಬಾ ಅಂತ ಕಳ್ಸೋರು, ಒಲೆಯಿಂದ ಹಚ್ಕೊಂಡ್ ಬರೋಷ್ಟೆಲ್ಲ ಅದು ಬೀಡಿ ಆರೋಗೋದು, ಅದು ಆರೋಗ್ಬಾರ್ದು ಅಂತ ನಾನು ಬಾಯಲ್ಲಿ ಇಟ್ಕೊಂಡು ಎಳ್ಕೊಂಡ್ ಬರ್ತಾ ಇದ್ದೆ, ಹಂಗೆ ಅದು ಕಂಟಿನ್ಯೂ ಆಗುತ್ತೆ. ಇನ್ ಕೆಲವರು ಸೊ ಕೆಲವು ಕೆಲವು ಕಡೆ ಕಲ್ಚರ್ ಅಲ್ಲೂ ಕೂಡ ಸೊ ಸೊ ಮಕ್ಕಳಿಗೆ ಸಣ್ಣದಾಗಿ ಕೆಮ್ಮು ಶೀತ ಬಂತು ಅಂದ್ರೆ ಸ್ವಲ್ಪ ಆಲ್ಕೋಹಾಲ್ ಕೊಟ್ಬಿಡೋದು, ಕೆಮ್ಮು ಕಡಿಮೆ ಆಗ್ಲಿ ಅಂತ. ಮುಖ್ಯವಾದ ಕಾರಣ ಸ್ಟ್ರೆಸ್ಸು, ಟೆನ್ಷನ್, ಮಾನಸಿಕ ಕಾಯಿಲೆಗಳು. ಬಹಳಷ್ಟು ಸಲ ವ್ಯಕ್ತಿಗಳು ಮಾನಸಿಕ ಕಾಯಿಲೆಯಿಂದಲೂ ಕೂಡ ಈ ಚಟಕ್ಕೆ ಜಾರಿ ಈ ವ್ಯಸನಗಳನ್ನ ಮಾಡ್ತಾ ಬೇಗ ಒಂದು ಚಟಕ್ಕೆ ತುತ್ತಾಗ್ತಾರೆ. ಈ ಚಟದಿಂದ ಆಗೋ ಪರಿಣಾಮಗಳೇನು? ಒಂದು, ದೇಹದ ಮೇಲೆ ಎಲ್ಲ ಅಂಗಗಳ ಮೇಲೂ ಕೂಡ ಪರಿಣಾಮ ಆಗ್ತಾ ಹೋಗುತ್ತೆ. ಹಾರ್ಟ್ ಇರ್ಬೋದು, ಲಿವರ್ ಇರ್ಬೋದು, ಕಿಡ್ನಿ ಇರ್ಬೋದು, ಬ್ರೈನ್ ಮೇಲೆ ಇರ್ಬೋದು, ಎಲ್ಲದರಲ್ಲೂ ಕೂಡ ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಸೆಕೆಂಡು, ನಮ್ಮ ಎಮೋಷನಲಿ ಬಿಹೇವಿಯರ್ ಹಾಗೂ ಮೈಂಡ್ ಮೇಲೂ ಕೂಡ ಅಫೆಕ್ಟ್ ಆಗ್ತಾ ಹೋಗುತ್ತೆ. ಈ ವ್ಯಸನದಿಂದ ನಮ್ಮ ಒಂದು ಮೈಂಡು ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಇಂಥದ್ರಲ್ಲಿ ಬೇಗ ಗಾಬರಿ, ಆತಂಕ, ಡಿಪ್ರೆಷನ್, ಸ್ಟ್ರೆಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಫ್ಯಾಮಿಲಿ ಲೈಫ್ ಅಲ್ಲಿ ಅಫೆಕ್ಟ್ ಮಾಡ್ತಾ ಹೋಗುತ್ತೆ, ಸೋಷಿಯಲ್ ಲೈಫ್ ಅಲ್ಲಿ ಅಫೆಕ್ಟ್ ಮಾಡ್ತಾ ಹೋಗುತ್ತೆ.
ಸೊ ಈಗ ಮಾದಕ ವಸ್ತು, ಇದನ್ನ ಅಡಿಕ್ಷನ್ ಅಂತ ನಾವು ಯಾವಾಗ ಕರಿತೀವಿ? ಅಡಿಕ್ಷನ್ ಅಂತ ಕರೆಯಕ್ಕೆ ಆರು ಪ್ರಾಪರ್ಟಿ ಇರುತ್ತೆ. ಈ ಆರಲ್ಲಿ ಮೂರ್ ಪ್ರಾಪರ್ಟಿ ಇತ್ತು ಅಂದ್ರೆ ಆ ವ್ಯಕ್ತಿ ಆ ಚಟಕ್ಕೆ ಗುರಿಯಾಗಿದ್ದಾನೆ ಅಂತ ನಾವು ಕರಿತೀವಿ. ಅಂತೇಳಿ ಕ್ರೇವಿಂಗ್ ಅಂದ್ರೆ ಇರ್ರೆಸಿಸ್ಟಬಲ್ ಡಿಸೈರ್ ಅಂತ. ಈಗ ಉದಾಹರಣೆಗೆ ಒಬ್ಬ ವ್ಯಕ್ತಿ ಸಂಜೆ ಐದು ಗಂಟೆಗೆ ಆರು ಗಂಟೆ ಕುಡಿತಿದ್ದಾನೆ ಅಂದ್ರೆ ಪ್ರತಿದಿನ ಆರು ಗಂಟೆ ಆಗ್ತಿದ್ದಾಗಲೇ ಅವನಿಗೆ ಆಸೆ ಶುರು ಆಗುತ್ತೆ. ಎಷ್ಟೇ ಮಾಡಿದ್ರು ಆಸೆ ಕಂಟ್ರೋಲ್ ಮಾಡಕ್ಕಾಗಲ್ಲ. ಇದು ಕ್ರೇವಿಂಗ್ ಒಂದು ಪ್ರಾಪರ್ಟಿ. Second tolerance. Tolerance ಅಂದ್ರೆ ಮೊದ್ಲಿಗೆ ಒಬ್ಬ ವ್ಯಕ್ತಿಗೆ ಒಂದು ಪೆಗ್ ಅಥವಾ ಒಂದು ಗ್ಲಾಸ್ ಕುಡಿದ್ರೆ ಅವನಿಗೆ ಖುಷಿ ಸಿಗ್ತಾ ಇರತ್ತೆ. ನೆಕ್ಸ್ಟ್ ಅದೇ ಅಷ್ಟೇ ಖುಷಿ ಸಿಗ್ಬೇಕು ಅಂದ್ರೆ ಆ ವ್ಯಕ್ತಿ ಜಾಸ್ತಿ ಕುಡಿಬೇಕು. ಆ ಜಾಸ್ತಿ ಕುಡಿಯೋದನ್ನೇ ಸೊ ನಾವು ಟಾಲರೆನ್ಸ್ ಬೆಳೀತಾ ಇದೆ ಅಂತ ನಾವು ಕರಿತೀವಿ. ಮೂರನೇದು use so loss of control. Loss of control ಅಂದ್ರೆ ಇವತ್ತೆ ಒಂದ್ ಪೆಗ್ಗಿಗಿದ್ದು ಎರಡು ಪೆಗ್ ಆಗುತ್ತೆ, ಎರಡ್ ಪೆಗ್ಗಿಗಿದ್ದು ಒಂದ್ ಕ್ವಾರ್ಟರ್ ಆಗುತ್ತೆ, ಆಮೇಲೆ ಎರಡು ಕ್ವಾರ್ಟರ್ ಆಗುತ್ತೆ. ಅವನು ಅದನ್ನ ಕಂಟ್ರೋಲ್ ಮಾಡಕ್ಕೆ ಆಗ್ತಾ ಇರಲ್ಲ. ನಾಳೆಯಿಂದ ಬಿಡ್ಬೇಕು ಅಂತಿರ್ತಾನೆ, ನಾಳೆ ಆಗ್ತಿದ್ದಂಗೆ ಇವತ್ತೊಂದಿನ ತಗೊಂಡು ನಾಳೆ ನಾಡಿದ್ದಿಂದ ಬಿಡೋಣ ಅನ್ಸುತ್ತೆ. ಸೊ ಈ ರೀತಿ ಪ್ರತಿದಿನ ಮುಂದಕ್ಕೆ ಹೋಗ್ತಾ ಹೋಗುತ್ತೆ. ಇದನ್ನ ಲಾಸ್ ಆಫ್ ಕಂಟ್ರೋಲ್ ಅಂತ ನಾವು ಕರಿತೀವಿ. ಅದೇ ತರ ಸೇಲಿಯನ್ಸ್. ಸೇಲಿಯನ್ಸ್ ಅಂದ್ರೆ ಜೀವನದಲ್ಲಿ ಈ ಮಾದಕ ವಸ್ತುನೇ ಪ್ರಯಾರಿಟಿ ಆಗ್ತಾ ಹೋಗುತ್ತೆ. ಬೆಳಗ್ಗೆಯಿಂದ ಸಂಜೆ ತನಕ ಈ ಮಾದಕ ವಸ್ತುನ ಸೊ ಸಂಜೆ ಯಾವಾಗ ಆಗುತ್ತೋ, ಕೆಲಸ ಯಾವಾಗ ಮುಗಿಯುತ್ತೋ, ಎಷ್ಟು ದುಡ್ಡು ದುಡಿತೀನಿ. ಅದೇ ತರ ತಂಬಾಕು. ತಂಬಾಕು ಬಿಟ್ಟಿದಂಗೆ ಕೆಲವ್ರಿಗೆ ಅಟೆನ್ಷನ್ ಮಾಡಕ್ಕಾಗಲ್ಲ, ಕಾನ್ಸಂಟ್ರೇಷನ್ ಮಾಡಕ್ಕಾಗಲ್ಲ, ಚಂಚಲತೆ ಸ್ಟಾರ್ಟ್ ಆಗುತ್ತೆ. ಸೊ ಇದೆಲ್ಲ ಕಾರಣದಿಂದ ಸೊ ವಿಡ್ರಾಲ್ ಸಿಂಪ್ಟಮ್ಸ್ ಇಂದ ವ್ಯಕ್ತಿಗಳಿಗೆ ಇದರಿಂದ ಹೊರಗೆ ಬರಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಈಗ ಮುಖ್ಯವಾಗಿ ಸಿ ಅಡಿಕ್ಷನ್ಗೆ ಕಾರಣ ಏನು? So neurobiology, neurophysiology behind addiction ಏನಂದ್ರೆ, ನಮ್ಮ ಬ್ರೈನ್ ಅಲ್ಲಿ ಡೋಪಮಿನ್ ಅಂತ ಒಂದು ಅಂಶ ಇರುತ್ತೆ. ಆ ಡೋಪಮಿನ್ ಅಂಶ ರಿಲೀಸ್ ಆದಾಗ ನಮ್ಗೆ ಖುಷಿ ಸಿಗುತ್ತೆ. ಸೊ ಈ ಖುಷಿ ನಿಜ ಜೀವನದಲ್ಲಿ ನಾವು ಕಷ್ಟಪಟ್ಟು ಏನೋ ಒಂದು ಅಚೀವ್ ಮಾಡಿದಾಗ ಈ ಖುಷಿ ಸಿಗುತ್ತೆ. ಈಗ ಉದಾಹರಣೆಗೆ ನಾವು ಸೊ ಕ್ಲಾಸಲ್ಲಿ ಫಸ್ಟ್ ರ್ಯಾಂಕ್ ಬಂದ್ರೆ, ಒಳ್ಳೆ ಮಾರ್ಕ್ಸ್ ಬಂದ್ರೆ, ಅಥವಾ ಏನೋ ಒಂದು ಲಾಟ್ರಿ ಟಿಕೆಟ್ ಗೆದ್ರೆ, ಅಥವಾ ಸೊ ಏನೋ ಒಂದು ಘಟನೆ ಆದಾಗ ಅದು ಖುಷಿ ಸಿಕ್ಕಾಗ ನಮ್ಮ ಬ್ರೈನ್ ಅಲ್ಲಿ ಡೋಪಮಿನ್ ರಿಲೀಸ್ ಆಗಿ ನಮ್ಗೆ ಮುದ ಸಿಗುತ್ತೆ. ಸೊ ಅದೇ ಮಾದಕ ವಸ್ತು ತಗೊಂಡಾಗ ನಿಜ ಜೀವನದಲ್ಲಿ ಏನೂ ಕಷ್ಟ ಪಡ್ದೇನೆ ಮಾದಕ ವಸ್ತುವಿಂದ ಬ್ರೈನ್ ಅಲ್ಲಿ ಡೋಪಮಿನ್ ರಿಲೀಸ್ ಆಗುತ್ತೆ. ಆ ಡೋಪಮಿನ್ ರಿಲೀಸ್ ಆದಾಗ ನಮ್ಗೆ ಖುಷಿ ಸಿಗುತ್ತೆ. ಆ ಖುಷಿ ಸಿಕ್ಕಾಗ ಸೊ ಮತ್ತೆ ಮನಸ್ಸು ಮತ್ತೆ ಇದೇ ತರದ ಖುಷಿ ಮತ್ತೆ ಮತ್ತೆ ಬೇಕು ಅಂತ ಹೇಳಕ್ ಸ್ಟಾರ್ಟ್ ಆಗುತ್ತೆ. ಅದರಿಂದ ಮತ್ತೆ ಮೈಂಡ್ ಮಾಡ್ತಾ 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 ಇದು ಚಟವಾಗಿ ಕನ್ವರ್ಟ್ ಆಗುತ್ತೆ. ಅದೇ ತರ ಆಗ್ಲೇ ಹೇಳಿದಾಗೆ ಗೇಮಿಂಗ್ ಅಡಿಕ್ಷನ್. ಗೇಮ್ ಯಾವ್ದೋ ಒಂದು ಗೇಮ್ ಆಡ್ತೀರಾ, ಒಂದ್ ಲೆವೆಲ್ ಗೆಲ್ತೀರಾ, ಗೆದ್ದ ತಕ್ಷಣ ಬ್ರೈನ್ ಅಲ್ಲಿ ಡೋಪಮಿನ್ ರಿಲೀಸ್ ಆಗುತ್ತೆ, ಮನ್ಸಿಗೆ ಖುಷಿ ಸಿಗುತ್ತೆ.
ಸೊ ಮತ್ತೆ ಸೆಕೆಂಡ್ ಲೆವೆಲ್ ಆಡ್ಬೇಕು ಅನ್ಸುತ್ತೆ. ಮತ್ತೆ ಸೆಕೆಂಡ್ ಲೆವೆಲ್ ಗೆದ್ದ ತಕ್ಷಣ ಮತ್ತೆ ಮೈಂಡ್ ಖುಷಿ ಆಗುತ್ತೆ, ಮತ್ತೆ ಇನ್ನೊಂದು ಲೆವೆಲ್ ಆಡ್ಬೇಕು ಅನ್ಸುತ್ತೆ. ಸೊ ಇದು ಹಿಂಗೆ ಆಡ್ತಾ ಆಡ್ತಾ ಕಂಟ್ರೋಲ್ ಇಲ್ಲದೆ ಗೇಮ್ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಅದೇ ತರ ಸೋಷಿಯಲ್ ಮೀಡಿಯಾ ಅಡಿಕ್ಷನ್. ಸೊ ಯಾವ್ದೋ ಒಂದು ಫೇಸ್ಬುಕ್ ಅಲ್ಲಿ ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ ಏನೋ ಪೋಸ್ಟ್ ಮಾಡ್ತೀರಾ, ಪೋಸ್ಟ್ ಮಾಡಿದ ತಕ್ಷಣ ಹಂಡ್ರೆಡ್ ಲೈಕ್ಸ್ ಬರುತ್ತೆ. ಹಂಡ್ರೆಡ್ ಲೈಕ್ಸ್ ಬಂದ ತಕ್ಷಣ ಮೈಂಡಿಗೆ ಖುಷಿ ಆಗುತ್ತೆ, ಡೋಪಮಿನ್ ರಿಲೀಸ್ ಆಗುತ್ತೆ. ನೆಕ್ಸ್ಟ್ ಇದಕ್ಕಿಂತ ಒಳ್ಳೆ ಫೋಟೋ ಪೋಸ್ಟ್ ಮಾಡಬೇಕು ಅನ್ಸುತ್ತೆ. So next two hundred likes ಬರ್ಲಿ ಅಂತ ಆಸೆ ಸ್ಟಾರ್ಟ್ ಆಗುತ್ತೆ. ಸೊ ಇದು ಇದೇ ತರ ಪೋಸ್ಟ್ ಮಾಡ್ತಾ ಮಾಡ್ತಾ ಲೈಕ್ಸ್ ಬರ್ತಾ ಬರ್ತಾ ಡೋಪಮಿನ್ ರಿಲೀಸ್ ಆಗಿ ಈ ತರ ಒಂದು ಸೋಷಿಯಲ್ ಮೀಡಿಯಾ ಅಡಿಕ್ಷನ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಇಷ್ಟೇ ಅಲ್ಲ, ಕೆಲವರಿಗೆ ಈ ಒಂದು ಸಣ್ಣ ವಿಚಾರಗಳು, ಉದಾಹರಣೆಗೆ ಚಾಕ್ಲೇಟ್ ಇರ್ಬೋದು ಅಥವಾ ಐಸ್ ಕ್ರೀಮ್ ಇರ್ಬೋದು. ಐಸ್ ಕ್ರೀಮ್ ತಿಂದಾಗ್ಲೂ ಚಾಕ್ಲೇಟ್ ತಿಂದಾಗ್ಲೂ ಸ್ವಲ್ಪ ಮನ್ಸಿಗೆ ಖುಷಿ ಆಗುತ್ತೆ. ಎಷ್ಟೋ ಜನ ನಾವು ಐಸ್ ಕ್ರೀಮ್ ಚಾಕ್ಲೇಟ್ ಅಡಿಕ್ಷನ್ ಆಗೋದು ನಾವು ನೋಡಿದ್ದೀವಿ. ಅದೇ ತರ ಗ್ಯಾಂಬ್ಲಿಂಗ್ ಆಗುತ್ತೆ. ಸೊ ಈ ಅಡಿಕ್ಷನ್ಗೆ ಚಿಕಿತ್ಸೆ, ಸೊ ಒಂದು ಔಷಧಿಗಳು, ಟ್ರೀಟ್ಮೆಂಟು, ಕೌನ್ಸಿಲಿಂಗು, ಆಪ್ತ ಸಮಾಲೋಚನೆ, ಹಾಗೆ ಫ್ಯಾಮಿಲಿ ಸಪೋರ್ಟು, ಫ್ಯಾಮಿಲಿ ಪ್ರೀತಿ ಮುತುವರ್ಜಿಯಿಂದ ಇವ್ರಿಗೆ ಸಪೋರ್ಟ್ ಮಾಡಿದಷ್ಟು ಇವರು ಅಡಿಕ್ಷನ್ ಇಂದ ಹೊರಗೆ ಬರ್ಲಿಕ್ಕೆ ಸಹಾಯ ಆಗುತ್ತೆ. ಮೂರನೇದು ರೆಗ್ಯುಲರ್ ಫಾಲೋ ಅಪ್ ಟ್ರೀಟ್ಮೆಂಟ್ ಇಂದ ಇಂತಹ ವ್ಯಕ್ತಿಗಳನ್ನ ಈ ವ್ಯಸನದಿಂದ ಹೊರಗೆ ಬರ್ಲಿಕ್ಕೆ ನಾವು ಸಹಾಯ ಮಾಡ್ಬೋದು. ಸೊ ಈಗ ಸೊ ಒಂದು ಸೊ ನಮ್ಮಲ್ಲಿ ಸೊ ಕರ್ನಾಟಕ ಸರ್ಕಾರದಿಂದ so one double four one six so toll free number. So ಯಾರಿಗೆ ಒಂದು ಅಡಿಕ್ಷನ್ ಆಗಿದ್ರೆ, ಒಂದು ಆಪ್ತ ಸಮಾಲೋಚನೆ ಬೇಕಿದ್ರೆ ಈ ನಂಬರ್ಗೆ ಫೋನ್ ಮಾಡ್ಬೋದು. ನಿಮಗೆ ನಿಮ್ಮ ಆಪ್ತ ಆತ್ಮೀಯರಲ್ಲಿ ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೆ ಸಮಸ್ಯೆ ಇದ್ರು ಟಾಲ್ ಫ್ರೀ ನಂಬರ್ಗೆ ಸೊ ಫೋನ್ ಮಾಡಿ. ಲಾಸ್ಟ್ ಕೊನೆಯದಾಗಿ ನಾನು ಹೇಳೋದಂದ್ರೆ, ಇಲ್ಲಿ ಎಷ್ಟು ಜನಕ್ಕೆ ಸ್ವಿಮ್ಮಿಂಗ್ ಬರುತ್ತೆ? ಸೊ ಎಷ್ಟು ಜನ ಬಹಳ ಎಕ್ಸ್ಪರ್ಟ್ ಇದ್ರಲ್ಲಿ? ಸೊ ಬಹಳ ಜನ ಯಾರು ಫಿಸಿಕಲಿ ಬಹಳ ಸ್ಟ್ರಾಂಗ್ ಇದ್ದೀರಾ? ಸೊ ಈಗ ನದಿಲಿ ಸುಳಿ ಇರುತ್ತೆ ಕೇಳಿದೀರಾ? ಈಗ ಸುಳಿ ತನಕ ಹೋಗಿ ಸ್ವಿಮ್ ಮಾಡಿ ಬರ್ತೀನಿ ಅಂದ್ರೆ ಆಗುತ್ತಾ? ಆಗಲ್ಲ. ನಮಗೆ ಎಷ್ಟೇ ಶಕ್ತಿ ಇರ್ಲಿ, ಎಷ್ಟೇ ಚೆನ್ನಾಗಿ ಸ್ವಿಮ್ಮಿಂಗ್ ಬರ್ಲಿ, ಎಷ್ಟೇ ಎಕ್ಸ್ಪರ್ಟ್ ಸ್ವಿಮ್ಮಿಂಗ್ ಸ್ವಿಮ್ಮರ್ ಆಗಿರ್ಲಿ, ಸುಳಿ ತನಕ ನಾವು ಹೋಗಿ ಬರ್ತೀವಿ ಅಂದ್ರೆ ಅದು ಬಹಳ ಡೇಂಜರ್. ಸೊ ನಾನು ಜಸ್ಟ್ ಥ್ರಿಲ್ಲಿಗೋಸ್ಕರ ಜಸ್ಟ್ ಸುಳಿ ತನಕ ಹೋಗಿ ಮುಟ್ಟಿ ಬರ್ತೀನಿ ಅಂದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಈ ಅಡಿಕ್ಷನ್ ಅಷ್ಟೇ, ಇದು ಸುಳಿ ಇದ್ದಾಗೆ. ನಮ್ಗನ್ಸುತ್ತೆ ನಾನು ಮೆಂಟಲಿ ಬಹಳ ಸ್ಟ್ರಾಂಗ್ ಇದ್ದೀನಿ, ಅವ್ನು ಯಾರೋ ಒಬ್ಬ ಅಡಿಕ್ಷನ್ ಒಳಗಾಗಿರ್ಬೋದು, ನಾನು ಆ ರೀತಿ ಅಲ್ಲ, ನನ್ನ ಮೈಂಡಲ್ಲಿ ಬಹಳ ಸ್ಟ್ರಾಂಗ್ ಇದ್ದೀನಿ, ನಾನು ಅವನ ತರ ಅಡಿಕ್ಷನ್ ಆಗಲ್ಲ ಅಂತ ನಾವ್ ಅನ್ಕೋಬಹುದು. ಬಟ್ ಒಂದ್ಸಲ ಸ್ಟಾರ್ಟ್ ಮಾಡಿದ್ಮೇಲೆ ಅದು ನಮ್ಗೆ ಗೊತ್ತಿಲ್ಲದೆ ಈ ಸುಳಿಲಿ ನಾವು ಸಿಕ್ಕಾಕೊಂಡ್ಬಿಡ್ತೀವಿ. ಈ ಸುಳಿಯಿಂದ ಹೊರಗೆ ಬರೋದು ಬಹಳ ಕಷ್ಟ ಆಗುತ್ತೆ. ಹೇಗೆ ಸುಳಿಯವ್ರಿಗೆ ಸಿಕ್ಕಾಕೊಂಡವ್ರಿಗೆ ಬಹಳ ಜನಕ್ಕೆ ನಾವು ಸೇವ್ ಮಾಡಕ್ಕಾಗಲ್ಲ, ಇನ್ ಕೆಲವ್ರಿಗೆ ಸಹಾಯ ಮಾಡಿ ಏನೋ ಒಂದು ಸೀರೆನೋ ಬಟ್ಟೆನೋ ಕೋಲೋ ಕೊಟ್ಟು ಕೆಲವು ಜನಕ್ಕೆ ಸಹಾಯ ಬಿಟ್ಟು ಕೌನ್ಸಿಲಿಂಗ್ ಮುಖಾಂತರ ಇಂಥವ್ರನ್ನ ಸಹಾಯ ಮಾಡಿ ಈ ಸುಳಿಯಿಂದ ಹೊರಗೆ ಬರ್ಲಿಕ್ಕೆ ನಾವು ಪ್ರಯತ್ನ ಪಡ್ಬೋದು. ಹಾಗಾಗಿ first say no to drugs.
ಸೊ ಒಂದ್ಸಲ ಸ್ಟಾರ್ಟ್ ಮಾಡಿದ್ರೆ ನೀವು ಸುಳಿಗೆ ಹೋಗಿ ಸಿಕ್ಕಾಕೊಳ್ತೀರ. ಆ ಸುಳಿಗೆ ಹೋಗಿ ಸಿಕ್ಕಾಕೊಳ್ಳೋಕ್ಕಿಂತ ಮುಂಚೆ ಇದರಿಂದ ದೂರ ಇರೋದೇ ಪ- ಪರಿಹಾರ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದ.